Hi friends, welcome to my live. Hi friends, ಯಾರಿದ್ದೀರಾ ಹೈಡಲ್ಲಿ? Please ಬನ್ನಿ, ಮೆಸೇಜ್ ಮಾಡಿ.
ಹೇಗಿದ್ದೀರಾ ಎಲ್ಲರೂ? ಆರಾಮ? ನಮಸ್ತೆ. ಲೈಕ್ ಕೊಡಿ ಹಾಗೆ ಒಂದು. ಯಾರಿದ್ದೀರಾ? ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರ್ಯಾರಿದ್ದೀರಾ ದಯವಿಟ್ಟು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ. Shashank M S Shashi, hi Shashi, welcome Shashi. ಏನು ಶಶಿ ಕಾಣ್ತಾನೆ ಇಲ್ಲ, ಎಲ್ಲೊಟ್ಟಾಗಿದ್ಯಾ? ತಿಂಡಿ ಆಯ್ತಾ ಶಶಿ? ಹ್ಞೂ ಹೇಳು ಶಶಿ, ಇಡ್ದೀನಿ ಹೇಳು. ಏನು ಅಡ್ರೆಸ್ಸೇ ಇಲ್ಲ, ಎಲ್ಲಿ ಹೊಟ್ಟೋಗಿದ್ಯಾ? ಎಷ್ಟು ದಿನ ಆಯಿತು ಬಂದು ಲೈವ್ಗೆ? ಹ್ಞೂ ಎಲ್ಲಿ ನಿನ್ನ ಫ್ರೆಂಡ್ಸ್ ಎಲ್ಲ ಯಾರು ಬರ್ತಾನೆ ಇಲ್ಲ ಯಾಕೆ? ಫಸ್ಟು ಎಷ್ಟು ಜನ ಕರ್ಕೊಂಡು ಬಂದು ಸಪೋರ್ಟ್ ಮಾಡ್ತಾ ಇದ್ದೆ, ಯಾಕೆ ಶಶಿ? ಹೇಳಿ ಹೇಳಿ, ಮೆಸೇಜ್ ಡಿಲೀಟ್ ಮಾಡಬೇಡ ಶಶಿ, ಪ್ಲೀಸ್. ಹೇಳು, ಮಾತಾಡು. ತಿಂಡಿ ಆಯ್ತಾ ಶಶಿ? ಏನು ತಿಂಡಿ ತಿಂದೆ? ಇದ್ಯಾ ಹೊಟ್ಟೋದ? ಊಟನಾ? ಊಟ ಅಲ್ಲ, ತಿಂಡಿ. Hi Suma, welcome to my live. Thank you Suma. Suma sister ಬಂದರು, ಹಾಯ್ ಹಾಯ್. ಯಾಕೆ ಇಷ್ಟು ಬೇಗ ಲೈವ್ ಮಾಡ್ತಾ ಇದ್ದೀರಾ ಸುಮಾ? ನನ್ಗೆ ಆಮೇಲೆ ಟೈಮೇ ಸಿಗಲ್ಲ ಯಾಕೋ. ನಾನು ಲೈವ್ ಮಾಡಿ ಆಗಲೇ ಮೂರು ದಿನ ಆಯಿತು. ಅದಕ್ಕೆ ಟೈಮ್ ಇದ್ದಾಗ ಲೈವ್ ಮಾಡ್ಕೊಂಬಿಡೋಣ ಅತ್ಲಾಗಿನ್ಬಿಟ್ಟು ಸ್ವಲ್ಪ ಹಾಗೆ ಮನೆ ಅಡುಗೆ ತಿಂಡಿ ಇದೆಲ್ಲ ಎತ್ತಿಡ್ತಿದೆ ಅಲ್ವಾ, ಅದಕ್ಕೆ ಈಗಲೇ ಸ್ಟಾರ್ಟ್ ಮಾಡ್ಕೊಂಬಿಟ್ಟೆ ಸುಮಾ. ಆಮೇಲೆ ಮಕ್ಕಳು ಬಂದ್ಬಿಡ್ತಾರೆ, ಅವ್ರಿಗೆ ಎಕ್ಸಾಮ್ ನಡೀತಾ ಇದೆ ಅಲ್ವಾ, ಓದಿಸ್ಬೇಕು ಮಾಡಬೇಕು, ಸುಮ್ಮನೆ ಅವ್ರಿಗೂ ಹಿಂಸೆ. ಅದಕ್ಕೆ ಅವ್ರು ಇರಲ್ವಲ್ಲ ಇಷ್ಟೊತ್ತಲ್ಲಿ, ಅದಕ್ಕೆ ಲೈವ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Thank you Suma sister, thank you.
ಪ್ಲೀಸ್ ಫ್ರೆಂಡ್ಸ್, ಮಧ್ಯಾಹ್ನ ಮೂರು ಗಂಟೆಗೆ ಲೈವ್ ಇದೆ, ಎಲ್ಲರೂ ಬಂದು ಸಪೋರ್ಟ್ ಮಾಡಿ ಅಂತ ಇದ್ದಾರೆ ನಮ್ಮ ಸುಮಾ ಸಿಸ್ಟರ್. ಮೂರು ಗಂಟೆಗೆ ಬನ್ನಿ ಲೈವ್ಗೆ. ಓಕೆ ಸುಮಾ ಸಿಸ್ಟರ್, ಬರ್ತೀನಿ, ಸಪೋರ್ಟ್ ಮಾಡ್ತೀನಿ. ಬಟ್ ನಾನು ಲೈವ್ ಮಾಡೋಕ್ಕಾಗಲ್ವಲ್ಲ, ಅದಕ್ಕೆ ಇವಾಗಲೇ ಲೈವ್ ಮಾಡ್ತಾ ಇದ್ದೀನಿ. ಯಾಕೆ B P R? Hi, welcome to my channel ಲೈವ್ಗೆ. B P R bro, ಯಾಕೆ ಆ ಥರ ಮಾಡ್ಕೊಂಡ್ರಿ? ತುಂಬ ಬೇಜಾರಾಯಿತು ನಿಮ್ಮ ವೀಡಿಯೋ ನೋಡಿ. ನೀವು ಅಷ್ಟು ಜನಕ್ಕೆಲ್ಲ ಹೇಳ್ಕೊಡ್ತೀರಾ, ನೀವೇ ಈ ಥರ ಮಾಡಿದ್ರೆ ಏನು ಬಿ ಪಿ ಆರ್? ಹಾಂ, ನನ್ನ ವೀಡಿಯೋಸ್ ಫುಲ್ ನೋಡಿ ಅಂತ ಇದ್ದಾರೆ ನಮ್ಮ ಬಿ ಪಿ ಆರು. ಓಕೆ, ಇನ್ನೇನು ನಿಮ್ಮ ಲೈವ್ ಇಲ್ಲ ಅಂತ ಹೇಳ್ತೀರಲ್ವಾ, ವೀಡಿಯೋಸ್ಗೆ ಸಪೋರ್ಟ್ ಮಾಡೋಣ ಬಿಡಿ, ಬೇಜಾರು ಮಾಡ್ಕೋಬೇಡಿ ಬಿ ಪಿ ಆರ್ ಬ್ರದರ್. ನಮ್ಮ ಸೂಪರ್ ಸಪೋರ್ಟಲ್ಲಿದ್ದಾರೆ ನಮ್ಮ ಸುಮಾ ಸಿಸ್ಟರ್. ಶಶಿ ದೋಸೆ, ಹೌದಾ ಶಶಿ? ಎಲ್ಲಿದೆ ಇವಾಗ? ಊರಲ್ಲೇ ಇದೆಯಾ ಇಲ್ಲ ಎಲ್ಲಾರು ಔಟು ಟ್ರಿಪ್ ಹೋಗಿದ್ಯಾ ಶಶಿ? ನಿನ್ನ ಫ್ರೆಂಡ್ನು ಕರ್ಕೊಂಬ Shashi. Suma sister super support. ಏನು ತಿಂಡಿ ಮಾಡಿದ್ದೀರಾ? ಬನ್ನಿ ಬಿ ಪಿ ಆರ್, ಶಾವಿಗೆ ಉಪ್ಪಿಟ್ಟು ಮಾಡಿದ್ದೀನಿ. ನಿಮ್ಮದೇನು ಬಿ ಪಿ ಆರ್ ಬ್ರದರ್ ತಿಂಡಿ? ನೀವು ನನ್ನ ಲೈವ್ಗೆ ಬರ್ತಾಯಿಲ್ಲ. ಹೇಳ್ದ ಸುಮಾ ಸಿಸ್, ನಾನು ಲೈವ್ ಮಾಡಿಲ್ಲ, ಬೇರೆಯವ್ರಿಗೂ ಹೋಗಿಲ್ಲ. ಹುಡುಗರಿಗೆ ಎಕ್ಸಾಮ್ ಇರುತ್ತಲ್ವಾ, ಸೊ ಹಾಗಾಗಿ ಓದಿಸ್ಕೊಂಡು ಬರ್ಸ್ಕೊಂಡು ಕೂತ್ಸಿರ್ತೀನಲ್ವಾ, ಏನು ಮಾಡೋಕ್ಕಾಗಲ್ಲ ಸಿಸ್ಟರ್, ಸಾರಿ. ಮತ್ತೇನು ವಿಶೇಷ? ಅಯ್ಯೋ ಬಿ ಪಿ ಆರ್ ಏನೂ ಇಲ್ಲ, ನಿಮ್ಮ ವೀಡಿಯೋ ನೋಡಿದೆ ರೀಸೆಂಟ್ ಅದು. ಎಂಟು ಗಂಟೆಗೆ ಲೈವ್, ಎಲ್ಲರೂ ಬಂದು ಸಪೋರ್ಟ್. ಇದೇನು B P R bro live ಇದೆ ಅಂತ ಹಾಕಿದ್ದೀರಾ? ಅಲ್ಲಿ ನೋಡ್ರೆ ಆ ಥರ ಹೇಳಿದ್ದೀರಾ, ಏನಾಯಿತು? ಹಾಗೆ ಸುಮ್ಮನೆ. ಹೌದಾ? ಅಯ್ಯೋ ದೇವ. ಸುಮಾ ಸಿಸ್ಟರ್, ಏನಾಗಿದೆ ಸಿಸ್ಟರ್ ಬಿ ಪಿ ಅವರಿಗೆ ಅಂತಿದ್ದಾರೆ. ಎಲ್ಲರಿಗೂ ಗೊತ್ತಾಗಲಿ ಅಂತ ನಾನು ಮಾಡಿದೆ ಅಷ್ಟೆ. ಅಪ್ಪ, ಮತ್ತೆ ಏನು ಬರೀ ನಿಮ್ದು ಹಾಗಾದ್ರೆ ಚಾನಲ್ ಎಲ್ಲ ಬರೀ ಸುಳ್ಳು ಸುಳ್ಳಲ್ಲಿ ಹೇಳ್ತೀರಾ? ನೋಡಿ ಸುಮಾ ಸಿಸ್ಟರ್, ನಂದು ಲೈವ್ ನಿಂತೋಯ್ತು, ಒಂದು ತಿಂಗಳು ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಯಾವ ಥರ ಹೇಳ್ತಾ ಇದ್ದಾರೆ ನೋಡಿ. ಬಿ ಪಿ ಆರ್ ಬ್ರದರ್ಗೆ ಏನಾಗಿದೆ ಅಂತ ಕೇಳ್ತಾರೆ ನನ್ನ ಸುಮಾ ಸಿಸ್ಟರ್. ಅಯ್ಯೋ, ನನ್ನ ದಿನ ಇರುತ್ತೆ, ಎಂಟು ಗಂಟೆಗೆ ಬನ್ನಿ. Okay B P R bro, ಬರ್ತೀನಿ ಬಿಡಿ ಹಾಗಾದರೆ. ಬಿ ಪಿ ಆರ್ ಹೋಗ್ಬಿಟ್ಟ ಹೋಗ್ಬಿಟ್ಟ. ಛೇ, ಯಾಕಾಗಂತೀರಾ ಬಿ ಪಿ ಆರ್? ಸುಮ್ಮನೆ ರೀ. Suma sister super support, thank you. Shashi ಮೈ ಓ ಮೈಸೂರಿಗೆ ಬಂದಿದ್ಯಾ ಶಶಿ? ಒಬ್ಬನೇ ಬಂದಿದ್ಯಾ, ನಿನ್ನ ಫ್ರೆಂಡ್ಸು ಇದ್ದಾರಾ? ಸುಮಾ ಸಿಸ್ಟರ್ ಎಲ್ಲಿಗೆ ಹೋಗ್ಬಿಟ್ರಿ ಅಂತ ಇದ್ದಾರೆ ನೋಡಿ ಸುಮಾ ಸಿಸ್ಟರು. ಯೂಟ್ಯೂಬ್ ಒಳಗೆ ಹೋಗ್ಬಿಟ್ಟು. ಹೌದು ನೋಡಿ ಸುಮಾ ಸಿಸ್ಟರ್, ಯಾವ್ಯಾವ ಥರ ವೀಡಿಯೋ ಹಾಕಿದ್ದಾರೆ, ಹೇಗೆ ಹೋದ್ರಿ ಯೂಟ್ಯೂಬ್ ಒಳಗಡೆ ಅಂತ ಕೇಳಿ ಸುಮಾ ಸಿಸ್ಟರ್. ನಮಗೂ ಹೇಳಿ ಬಿ ಪಿ ಆರ್, ನೀವು ಒಬ್ಬರೇ ಹೋಗಬೇಡಿ, ನಾವು ಬರ್ತೀವಿ. ಹಲೋ ಸುಮಾ ಸಿಸ್ಟರ್, ಒಬ್ಬರೇ ಏನೇನೋ ಏನೇನೋ ಸ್ಕೆಚ್ ಹಾಕೊಂಡು ಹೊರ್ಟೋಗಿದ್ದಾರೆ ನೋಡಿ. ಅದ್ಯಾವುದೋ ಒಂದು ವೀಡಿಯೋ ಮಾಡಿ ಹೊರ್ಟೋಯ್ತು ಅಂತೆಲ್ಲ ಹೇಳಿದ್ರು, ಅದಕ್ಕೆ ಆ ಥರ ಮಾಡಬೇಡಿ ಅಂತ ಎಚ್ಚರಿಕೆ ಕೊಟ್ಟಿದ್ದು ಅಷ್ಟೇ, ಗೊತ್ತಾಯ್ತಾ? ಓ ಹೌದಾ, ಓಕೆ ಓಕೆ ಬಿಡಿ. ಎಲ್ಲ ನಿಜವಾಗ್ಲೂ ನಿಮ್ಗೆ ನಿಂತೇ ಹೋಯ್ತೇನೋ, ಏನಪ್ಪ ಇದೇನು ಈ ಥರ ಹಾಕ್ಬಿಟ್ಟಿದಾರಲ್ಲ ಅಂತ ಅಂದ್ಕೊಂಡೆ.
ಆ ಥರ ಆಗೋದು ಬೇಡ, ನಮಗೂ ಬೇಜಾರಾಗುತ್ತೆ ಅಲ್ವಾ? ನಮ್ಮ ನಮ್ಮ ಫ್ರೆಂಡ್ಸ್ಗೆ ಆ ಥರ ಎಲ್ಲ ಆದರೆ ಬೇಜಾರಾಗಲ್ವಾ ಹೇಳಿ? ಏನೋ ಒಂದು ಇದ್ರಲ್ಲಿ ಮಾಡ್ತಾ ಇರ್ಕೋತೀವಿ ಒಬ್ಬೊಬ್ರಿಗೊಬ್ರು. ಈ ಥರ ಆದರೆ ತುಂಬ. Suma sister super support. Shashi college trip ಹೌದಾ ಶಶಿ? ಏನು ನಸು ಮೈಸೂರು ಒಂದೇನಾ? ಫುಲ್ಲು ಮೈಸೂರು ಫುಲ್ಲಾ? ಶಶಾಂಕ್ ಬ್ರದರ್ ಪ್ಲೀಸ್ ನಮ್ಮ ಚಾನಲ್ಗೆ ಕನೆಕ್ಟ್ ಆಗಿ ಅಂತ ಹೇಳ್ತಿದ್ದಾರೆ ನಮ್ಮ ಸುಮಾ ಸಿಸ್ಟರ್. ನೋಡಿ ನೋಡು ಶಶಿ, ನಮ್ಮ ಸುಮಾ ಸಿಸ್ಟರ್ ಚಾನಲ್ ಕನೆಕ್ಟ್ ಆಗು ಪ್ಲೀಸ್. ಹೊಸಬ್ರು ಯಾರಾದರೂ ನಮ್ಗೆ ಕನೆಕ್ಟ್ ಆಗಿ, ನಾನು ರಿಟರ್ನ್ ಕೊಡ್ತೀನಿ ಅಂತ ಹೇಳ್ತಾರೆ ನಮ್ಮ Suma sister. Suma sister super support. ಎಲ್ರಿಗೂ ಎಲ್ಲರನ್ನ ಹೇಳುತ್ತೇನೆ, ನಾನು ತಪ್ಪು ನಾನು ತಪ್ಪು ಮಾ ಅದೇ ಏನಪ್ಪ ಇದು, ಎಲ್ರಿಗೂ ಇವ್ರು ಬುದ್ಧಿ ಹೇಳ್ಕೊಡ್ತಾರೆ, ಇವ್ರು ತಪ್ಪು ಮಾಡೋಕ್ಕೆ ಸಾಧ್ಯನಾ ಅಂತ ಅಂದ್ಕೊಂಡೆ ನಾನು. ಬಟ್ ನೀವು ಈ ಥರ ನಮ್ಮನ್ನ ಇದು ಮಾಡ್ತೀರಾ ಅಂತ ಅಂದ್ಬಿಟ್ಟು ಗೊತ್ತಾಗಲಿಲ್ಲ ಬಿಡಿ. ನಾವೇ ಹಾಗಾದರೆ ಇದಾಗ್ಬಿಟ್ವಿ, ನಿಮ್ಮ ಮಾತು ನಂಬ್ಕೊಂಡು ನಾವೇ ನಂಬಿಟ್ವಿ ಬಿಡಿ. ಅಷ್ಟು ಕೇರ್ಫುಲ್ಲಾಗಿ ಅಷ್ಟು ಇದಾಗಿ ಎಲ್ಲರಿಗೂ ಹೇಳ್ಕೊಟ್ಟು ಯಾವ ಥರ ವೀಡಿಯೋ ಮಾಡ್ಬೋದು, ಯಾವ ಥರ ಏನು ಅಂತ ಅಂದ್ಬಿಟ್ಟು ಮಾಡೋ ನಮ್ಮ ಬಿ ಪಿ ಆರ್ ಅಣ್ಣನೇ ಈ ಥರ ಮಾಡಿಬಿಟ್ರಾ ಅಂತ ಅಂದ್ಕೊಂಡೆ. ಆ ಥರ ಮಾಡಬೇಡಿ ಅಂತ ಮಾಹಿತಿ ಕೊಟ್ಟಿದ್ದು ಅಷ್ಟೇ. ಆ ಥರ ಮಾಡಿದ್ದಕ್ಕೆ ಜನ ಏನು ಜನ ನೋಡ್ತಿದ್ದಾರೆ. ಹೌದು ನೋಡಿ, ಕರೆಕ್ಟು. ಯೂಟ್ಯೂಬಲ್ಲಿ ಯಾರನ್ನ ನಂಬಬೇಡಿ. ಹೌದಾ ಹೌದಾ? ಯಾಕೆ ಬಿ ಪಿ ಆರ್? ಹಾಗಾದ್ರೆ ಯೂಟ್ಯೂಬ್ ಮಾಡೋರೆಲ್ಲ ಸುಳ್ಳು ಸುಳ್ಳು ಹೇಳ್ತಾರಾ? ಅವ್ರು ಹೇಳೋದೆಲ್ಲ ಸುಳ್ಳುನಾ? ಸುಳ್ಳ ಹಾಗಾದ್ರೆ? ನಾನು ಹೇಳೋದೆಲ್ಲ ಖಂಡಿತ ನಿಜ, ಸುಳ್ಳು ಅನ್ಕೋಬೇಡಿ. ನಾನು ಹೇಳೋದೆಲ್ಲ ನಿಜ ನಿಜ ನಿಜ. ಕೆಲವರು ಸುಳ್ಳು ಮಾಹಿತಿಯನ್ನು ಕೊಡುತ್ತಾರೆ, ಅದನ್ನೇ ಜನ ನಂಬುತ್ತಾರೆ. ಹೌದೌದು, ಯಾರಿಗಾರು ತೊಂದರೆ ಆಯಿತು, ಏನಾರು ಇದಾಯ್ತು ಅಂದ್ರೆ ಆ ವಿಡಿಯೋನೇ ಜಾಸ್ತಿ ಓಡ್ತಾ ಇರುತ್ತೆ ಬಿಡಿ. ಹಂಡ್ರೆಡ್ ಪರ್ಸೆಂಟು ಜನ ಅದನ್ನ ನೋಡೋದಕ್ಕೆ ಇಷ್ಟಪಡೋದು ನೋಡಿ. ಅವ್ರ ನೋವು ಹೇಳ್ತಾರೆ ನೋಡಿ, ಯಾವುದು ಆ ಥರ ವೀಡಿಯೋಸೇ ಓಡ್ಬಿಡುತ್ತೆ ನೋಡಿ.
ಈಗ ಬೇಗ ಈಗ ಬೇಗ ಮಾಡಬೇಡಿ ಅಂತ ನಾನು ಸತ್ಯ ಹೇಳಿದರೆ ಬೇರೆಯವರು ಹಾಗೆ ಮಾಡಿ ಅಂತ ಹೇಳ್ತಾರೆ. ಅವರ ವೀಡಿಯೋನ ಜಾಸ್ತಿ ಜನ ನೋಡ್ತಾರೆ. ಈ ಜನಗಳು ಏನು ಹೇಳೋದು? ಹೌದು ಬಿ ಪಿ ಆರ್ ಕರೆಕ್ಟು. ನಮ್ಗೇನಾರು ನೋವಾಯ್ತು ಅಂತ ಹಾಕಿ ಆ ವಿಡಿಯೋನೇ ಜಾಸ್ತಿ ಓಡ್ತಾ ಇರುತ್ತೆ. ಖುಷಿಯಾಗಿದ್ದೀವಿ, ಚೆನ್ನಾಗಿದ್ದೀವಿ ಅಂತ ಹಾಕಿ ಅದು ಯಾರು ನೋಡಲ್ಲ ವಿಡಿಯೋನ. ಒಬ್ಬೊಬ್ರದ್ದು ಈಗ ಚಾನಲ್ ಸ್ಟಾರ್ಟ್ ಮಾಡಿ ನಂಗೆ ಕಷ್ಟ, ಆ ಥರ ಆಯಿತು ಈ ಥರ ಆಯಿತು ಅಂತ ಹಾಕಿದ್ದಾರೆ. ಅವ್ರದ್ದು ಇದೇ ಆಗೋಗಿದೆ, ಚಾನಲ್ ಕಂಪ್ಲೀಟ್ ಆಗೋಗಿದೆ. ಬಟ್ ನಾವು ಈ ಥರ ಕರೆಕ್ಟಾಗಿ ಮಾಡ್ಕೊಂಡು ಹೋದ್ರೆ ಒಂದು ವರ್ಷ ಅಲ್ಲ ಎರಡು ವರ್ಷ ಆದರೂ ಆಗಲ್ಲ ಬಿಡಿ. ಯಾವ ಥರ ವಿಡಿಯೋ ಹಾಕೋದು ಅಂತಲೇ ಗೊತ್ತಾಗೋಲ್ಲ. ಮತ್ತೆ ಹೇಳಿ ಸುಮಾ, ತಿಂಡಿ ಆಯ್ತಾ? ಏನು ತಿಂಡಿ ಮಾಡಿದ್ರಿ? ಸೂಪರ್ ಸಪೋರ್ಟ್, ನಾನು ಮತ್ತೆ ಬರ್ತೀನಿ. Okay okay brother, thank you B P R, ಇಷ್ಟೊತ್ತು ಬಂದು ಸಪೋರ್ಟ್ ಮಾಡಿದ್ದೀರಾ, thank you so much. ನಾವು ಹಬ್ಬಕ್ಕೆ ಕ್ಲೀನ್ ಮಾಡ್ತಾ ಇದ್ದೀನಿ ಮನೆದು ಪಾತ್ರೆ, ಅಡುಗೆ ಮನೆ ಪಾತ್ರೆ. ರಾಜ್ ರಾಜ್ ವಿಲ್ಲರ್ ನಾಯಿ ಇದ್ರೆ ಹೇಳು ತಗೋತೀನಿ. ಹೌದಾ? ನಾಯಿ ಮರಿ ಬೇಕಾ ಶಶಿ? ಯಾರೋ ಅಂತ ಯಾವುದೋ ನಾಯಿ ಮರಿ ಇತ್ತು ಅಂತ ಕೇಳ್ತಾ ಇದ್ರು, ಬಟ್ ಎರಡು ವರ್ಷ ಅಂತೆ ಆಗುತ್ತಾ? ಕೇಳ್ಬಿಟ್ಟು ಹೇಳ್ತೀನಿ ಬಾ ಶಶಿ, ನಾಳೆ ನಾಳೆ ಲೈವ್ ಮಾಡ್ತೀನಿ ಬಾ. ಒಬ್ರನ್ನ ಕೇಳ್ಬಿಟ್ಟು ಹೇಳ್ತೀನಿ, ಅವ್ರ ಮನೇಲಿ ಇದೆಯಂತೆ. ಬಟ್ ಯಾವುದು ಅಂತ ಗೊತ್ತಿಲ್ಲ. ರಾಜ್ವಿಲ್ಲ ನಂಗೆ ನಾಯಿಗಳ ಬಗ್ಗೆ ಗೊತ್ತಿಲ್ಲ. ಅವರು ಹೇಳ್ತಾ ಇದ್ರು ನಾಯಿ ಮರಿ ಏನಾದ್ರು ಬೇಕಾದ್ರೆ ತಗೊಳ್ಳಿ ಅಂತ. ಓಕೆನಾ? ಈ ಸುಂದರ ಬೆಳದಿಂಗಳ, ಈ ತಮ್ಮ ಸುಂದರ ಸುಂದರ ಬೆಳದಿಂಗಳ. ನಮ್ಮ ಸುಮಾ ಸಿಸ್ಟರ್ ಯಾಕೋ ಸಖತ್ತು ಜಾಯ್ ಮೂಡಲ್ಲಿದ್ದಾರಪ್ಪ, ಏ ಒಳ್ಳೊಳ್ಳೆ ಸಾಂಗ್ ಹೇಳ್ತಾ ಇದ್ದಾರೆ.
ಹಾಸಿಗೆ ಇದ್ದಷ್ಟು ಕಾಲು ಚಾ ಚಾಚು ಬೇಕು ಹಾಸಿಗೆ. ಹೌದು ಹೌದು ಸುಮಾ ಸಿಸ್ಟರ್. ಸಣ್ಣದ ದೊಡ್ಡದು? ಅದೇ ದೊಡ್ಡದಂತೆ ಏನು ಎರಡು ವರ್ಷ ಏನೋ ಆಯ್ತು, ಎರಡು ವರ್ಷ ಆಗಿದೆ ಅಂತಿದ್ರು ಶಶಿ, ಎರಡು ವರ್ಷ. ಬಟ್ ಇಲ್ಲಿಲ್ಲ, ಅದು ತುಮಕೂರಲ್ಲಿದೆಯಂತೆ. ತುಮಕೂರ್ಗೆ ಹೋಗ್ತೀಯಾ? ಅಡ್ರೆಸ್ ಕೊಡ್ತೀನಿ, ಅವ್ರನ್ನ ಕೇಳ್ಬಿಟ್ಟು ಫೋನ್ ಮಾಡ್ತೀನಿ ಬಿಡು. ಎರಡು ವರ್ಷ ಏನೋ ಆಗಿದೆ ಅಂತಿದ್ರು ಶಶಿ. ಹೌದು, ಚರಣ ಎಲ್ಲ ಎಲ್ಲಿ? ಏನು ಬರ್ತಾನೆ ಇಲ್ಲ. ಪ್ಲೀಸ್ ಹೊಸಬ್ರು ಯಾರಾದರೂ ನಮ್ಮ ಚಾನಲ್ಗೆ ಕನೆಕ್ಟ್ ಆಗಿ ಅಂತ ಇದ್ದಾರೆ ನಮ್ಮ ಸುಮಾ ಸಿಸ್ಟರ್. ನೋಡು ಶಶಿ, ನಮ್ಮ ಸುಮಾ ಸಿಸ್ಟರ್ಗೂ ಗಿಫ್ಟ್ ಕೊಡು. ಒಳ್ಳೆ, ತುಂಬ ಒಳ್ಳೆಯವರು ನಮ್ಮ ಸುಮಾ ಸಿಸ್ಟರ್. ಒಂದೊಂದು ಸಲ ಅನಿಸ್ಬಿಡುತ್ತೆ ಈ ಥರ ಒಬ್ಬೊಬ್ಬರು ನಮಗೆ ಏನು ಗೊತ್ತಾ, ಇವಾಗ ನಮಗೊಬ್ರಿಗೊಬ್ರು ಪರಿಚಯ ಇಲ್ಲ, ಬಟ್ ಎಷ್ಟು ಬೇಗ ಹೋಗ್ಬಿಡ್ತೀವಿ. ಒಬ್ಬೊಬ್ಬರು ನಮ್ಮ ನಾವು ಅಕ್ಕಪಕ್ಕದ ಮನೆಯವರೇ ಹೋಗಲ್ಲ, ಆ ಥರ ಅನಿಸ್ಬಿಟ್ಟು ಅಯ್ಯೋ ಇವರೆಲ್ಲ ನಮ್ಮ ಹತ್ರ ಇದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ವ ಅಂತ ಅನಿಸುತ್ತೆ ಸಿಸ್ಟರ್. ನಾನು ನಾಲ್ಕು ಸಾವಿರ ವಾಚ್ ಅವರ್ ಹೇಗೆ ಮಾಡುವಂಥ ವೀಡಿಯೋ ಮಾಡಿದ್ದೀನಿ, ಜನ ನೋಡ್ತಾನೇ ಇಲ್ಲ. ನಾನು ನೋಡಿದ್ದೀನಿ, ನೀವು ಹೇಳಿದ್ದೀರಲ್ಲ, ನಿಮ್ಮ ಲೈವಾಗಿ ನಿಮ್ಮ ಲೈವಲ್ಲಿ ಬಂದಾಗ ಹೇಳಿದ್ರಲ್ಲ ಬಿ ಪಿ ಆರ್, ಅದನ್ನೇ ಹೇಳಿದ್ದೀರಾ ಅಷ್ಟೇ. ನಾನು ನೋಡಿದೆ, ಯಾಕೆಂದ್ರೆ ನಮಗೂ ಬೇಕಲ್ವಾ, ಅದಕ್ಕೆ ಏನಾದ್ರು ಹೊಸ್ದಾಗಿ ಹೇಳಿದ್ರ ಅಂತ ಹೇಳಿದ್ರೆ ನಾನು ನಿಮ್ಮ ಲೈವಾಗಿ ಬಂದಾಗ ಹೇಳಿದ್ನಲ್ಲ ಅದನ್ನೇ ಹೇಳ್ತಾ ಇದ್ದೀರಾ ಅಲ್ಲಿ ಸೇಮ್ ಅಲ್ವಾ? ನಮ್ಮ Suma sister super super Suma sister. ಅದೇ ಅದೇ ಈ ರೀತಿ ಮಾಡಿ ಆ್ಯಪ್ ಬಳಸಿ ಹಿಂಗಾಗುತ್ತೆ ಅಂತ ಹೇಳಿದರೆ ಅದನ್ನು ನೋಡ್ತಾರೆ, ಆವಾಗ ಸಮಸ್ಯೆ ತಗೊಂಡ್ರೆ. ಹೌದು, ಏನಾದ್ರು ಒಂದು ಪ್ರಾಬ್ಲಮ್ ಇದೆ ಅಂದರೆ ನೋಡೋದು ಜನ. ಅದಕ್ಕೆ ಕರೆಕ್ಟಾಗಿ ಮಾಡಿದ್ದೀರಾ ಬಿಡಿ ಬಿ ಪಿ ಆರ್. ಈಗ ಹೆಂಗೆ ಓಡ್ತಾ ಇದೆಯಾ ಅದು ನೀವು ಹಾಕಿರೋದು, ನೀವು ವೀಡಿಯೋದು ಚೆನ್ನಾಗಿ ಓಡ್ತಾ ಇದೆಯಾ? ಬರ್ತಾ ಇದೆಯಾ ವ್ಯೂಸು?
Hi Rashu, Reshma sister. Hi Reshma sis, welcome to my live, thank you. ತಿಂಡಿ ಆಯ್ತಾ ರೇಷ್ಮಾ ಸಿಸ್ಟರ್, ಹೇಗಿದ್ದೀರಾ? ನಮ್ಮ Suma sister super support, hi sis ಅಂತ ಬರ್ತಾ ಇದ್ದಾರೆ ನಮ್ಮ ರೇಷ್ಮಾ ಧರ್ಮ ಸಿಸ್ಟರ್. ನಮ್ಮ ಸುಮಾ ಸಿಸ್ಟರ್ ಸೂಪರ್ ಸಪೋರ್ಟ್. ಇತ್ತು ನಾಯಿ. ಹಾಂ, ಏನಾಯಿತು ಶಶಿ, ಹೊರಟೋಯ್ತಾ? ಸುಮಾ ಸಿಸ್ಟರ್ ಸೂಪರ್ ಸಪೋರ್ಟ್. ತುಂಬ ಚೆನ್ನಾಗಿ ಫೋನ್ ಮಾಡಿ ವಾಟ್ಸಪ್ ಮಾಡಿ ಕೇಳ್ತಾರೆ, ನನಗೆ ಈ ಥರ ಆಗಿದೆ ಏನು ಮಾಡಬೇಕು ಅಂತ. ಅವರಿಗೆ ಚಾರ್ಜ್ ಮಾಡಿ ಸರಿ ಮಾಡಿ ಕೊಡುವ ವ್ಯವಸ್ಥೆ ಮಾಡುತ್ತಿದ್ದೇನೆ. ಹೌದಾ ಬಿ ಪಿ ಆರ್, ನಮಗೆ ಚಾರ್ಜ್ ಗಿರ್ ತಗೋಬೇಡಿ ಪ್ಲೀಸ್. ನಾವೇನಾದ್ರು ಮಾಡಿದ್ರೆ ಹೇಳೋದಕ್ಕೆ ಚಾರ್ಜ್ ತಗೋಬೇಡಿ ಬಿ ಪಿ ಆರ್. ಟಿಫನ್ ಆಯಿತಾ ಸೀಸ್ ಅಂತಾರೆ. ಆಯಿತು ರೇಷ್ಮಾ ಸೀಸ್, ನಿಮ್ದಾಯ್ತಾ? ಏನು ಟಿಫನ್ ಮಾಡಿದ್ರಿ? ನಮ್ಮನ್ನ ಶಾವಿಗೆ ಬಾತು. ನಾಲ್ಕು ಸಾವಿರ ವಾಚ್ ಅವರ್ ಕಂಪ್ಲೀಟ್ ಮಾಡೋದು ಹೇಗೆ ಅಂತ ನೋಡಿ ಗೊತ್ತಾಗುತ್ತೆ. ವಾ, ನೋಡಿದ್ದೀನಿ ಬಿ ಪಿ ಆರ್ ಬ್ರೋ, ನೋಡಿದ್ದೀನಿ ನೋಡಿದ್ದೀನಿ. ಹೌದು, ಅದನ್ನು ಹೇಳಿದ್ನಾ ಅಂತಂದರೆ ಯಾವುದನ್ನು? ನಿಮ್ಮ ಲೈವಲ್ಲಿ ಬಂದಾಗ ಏನು ಹೇಳಿದ್ರು ಅದೇ ಹೇಳಿದ್ದು. ನಮ್ಮ ಸುಮಾ ಸಿಸ್ಟರ್ ಸೂಪರ್ ಸಪೋರ್ಟ್. ನನಗೆ ಮರ್ತೇ ಹೋಗಿತ್ತು ಅಂತಾರೆ. ಅಯ್ಯೋ, ನೀವು ಮರವು ಜಾಸ್ತಿ ಬಿಡಿ ಬಿ ಪಿ ಆರ್. ಶಶಿ, ಯಾಕೆ Shashi? Suma sis super support, thank you. ಇಲ್ಲ, ಜನ ನೋಡ್ತಾ ಇಲ್ಲ. ಯಾಕೆ ನೋಡ್ತಾ ಇಲ್ವಾ? ಏನಾಯಿತು? Suma sister super support. ಓ, ಜಗದೀಶ್ ಪತ್ರಿ ಅವ್ರು ಬಂದರು. ಏನು ಜಗ್ಗು ಬ್ರದರ್, ಎಲ್ಲಿ ನಿದ್ದೆ ಮಾಡ್ತಾ ಇದ್ರಿ ಮಲ್ಕೊಂಡು? ನನಗೂ ನಿಮ್ಮ ಲೈವ್ ಸಿಕ್ಕೇ ಇಲ್ಲ ಜಗ್ಗು, ನೀವು ಈಗ ಬರ್ತಾ ಇದ್ದೀರಾ? Welcome welcome. Hi Gayathri, hi hi Jagadish. Gayathri sis hi ಅಂತ ಇದ್ದಾರೆ. ತಿಂಡಿ ಆಯಿತಾ ಜಗದೀಶ್ ಬ್ರೋ? ಊಟ? ಅಯ್ಯೋ, ತಿಂಡಿ ಊಟ ಎಲ್ಲ ಒಂದೇ ಸಲ ಆಗುತ್ತೆ. ಇವಾಗ ತಿಂಡಿ ಆಯಿತು ಜಗದೀಶ್. ಏನು ಊಟ ಗಾಯತ್ರಿ ಅವ್ರೆ? ಶಾವಿಗೆ ಉಪ್ಪಿಟ್ಟು. ನೀವೇನು ಮಾಡಿದ್ರಿ? ಬಿ ಪಿ ಆರ್ ಲೈವಲ್ಲಿ ಉಚಿತ ವಿಡಿಯೋ ಉಚಿತ ಸಪ್ರೇಟಾಗಿ ಡೀಟೇಲ್ಸ್ ಕೇಳಿದರೆ. ಹೌದಾ? Okay okay, thank you thank you B P Rs. Jagadish bro. Gayathri ಊಟ ಏನು? ತಿಂಡಿ ಜ ಇದು ಶಾವಿಗೆ ಉಪ್ಪಿಟ್ಟು Jagadish brother. B P R hi ಅಂತ ಇದ್ದಾರೆ ನಮ್ಮ ಜಗ್ಗು ಬ್ರದರು. ಬಿ ಪಿ ಆರ್ ಊಟ ಆಯಿತಾ ಅಂತ ಕೇಳ್ತಿದ್ದಾರೆ ಜಗದೀಶ್ ಬ್ರದರ್. ಓಕೆ, ನಾನು ಹೋಗುತ್ತೇನೆ ಬಾಯ್ ಅಂತಾರೆ ನಮ್ಮ B P R. Okay okay bye, thank you ಇಷ್ಟೊತ್ತು ಸಪೋರ್ಟ್ ಮಾಡಿದ್ದಕ್ಕೆ. ಸೂಪರ್ ಸಪೋರ್ಟ್ ಎಲ್ಲ thank you thank you Jaggu bro. ರಾತ್ರಿ ನನ್ನ ಲೈವ್ಗೆ ಬರೋದನ್ನು ಮರಿಬೇಡಿ ರೀ ಬಿ ಪಿ ಆರ್. ಎಂಟು ಗಂಟೆಗಾ? ಸೂಪರ್ ಸಪೋರ್ಟಲ್ಲಿ ಜಗದೀಶ್ ಬ್ರದರ್ ಏನು ತಿಂಡಿ?
ಬಿ ಪಿ ಆರ್ ಬ್ರೋ ಎಂಟು ಗಂಟೆಗೆ ಲೈವು ನಿಮ್ಮದು? ಜಗ್ಗು ನಿಮ್ದು ಎಷ್ಟು ಗಂಟೆಗೆ ಬಿದ್ದು ಲೈವು? ನಿನ್ನೆ ಇದು ಯಾರ ಲೈವೆಲ್ಲ ನೋಡಿದೆ ನಿಮ್ಮನ್ನ. ಫೋರ್ ಟು ಸಿಕ್ಸ್ ಲೈವ್ ಇದೆ ಬನ್ನಿ ಸಿಸ್ ಅಂತಂದರೆ ಒಂದು ನಾಲ್ಕು ಗಂಟೆಗೆ ನಮ್ಮ ಸುಮಾ ಸಿಸ್ಟರ್ದು, ಮೂರು ಗಂಟೆಗೆ ನಮ್ಮ ಬಿ ಪಿ ಆರ್ದು, ಎಷ್ಟು ಎಂಟು ಗಂಟೆಗೆ ಕರೆಕ್ಟ್ ಅಲ್ವಾ? ಬಿ ಪಿ ಆರ್ ಇದ್ದೀರಾ ಹೊಟ್ಟೋದ್ರಾ? Thank you thank you B P R. ನೀವು ಕೂಡ ಫೋರ್ ಟು ಸಿಕ್ಸ್ಗೆ ಮರಿಬೇಡಿ ಅಂತಿದ್ದಾರೆ. ಅಸ್ ಅಷ್ಟೇ ಆಯ್ಸ್ ಆಯ್ತಾ? ಓ ಆಯಿತು ಆಯಿತು ಜಗ್ಗು, ಆಯಿತು ಬರ್ತೀನಿ. ನಾನು ಸಂಜೆ ಮಧ್ಯಾಹ್ನ ಆಗ್ಬಿಟ್ರೆ ಓದ್ಸೋದು ಬರ್ಸೋದು ಇರುತ್ತಲ್ಲ ಅಂದ್ಬಿಟ್ಟು ಅವಾಗ ಲೈವ್ ಸ್ಟಾರ್ಟ್ ಮಾಡಿಲ್ಲ, ಈಗಲೇ ಮಾಡ್ದೆ ಜಗ್ಗು. ಹಾಂ, ನಿನ್ನೆ ಯಾರ ಲೈವಲ್ಲಿ ಗೊತ್ತಾ? ನಮನ ಸಿಸ್ಟರ್ ಲೈವಲ್ಲಿ ಬಂದಿದ್ರಿ ಅಲ್ವಾ ಜಗ್ಗು? ನೋಡಿದೆ. ಜಗದೀಶ್ ಬ್ರದರ್ ನಮನ ಸಿಸ್ಟರ್ ಲೈವಲ್ಲಿ ಇದ್ರಲ್ವಾ, ಅಲ್ಲಿ ನೋಡಿದೆ. ಬಟ್ ಮೆಸೇಜೇ ಶೋನೇ ಆಗ್ತಾ ಇರಲಿಲ್ಲ ನಂದು. ನಿಮಗೆ ಕಾಣ್ತಾ ಇತ್ತಾ ನಾನು ಬಂದಿದ್ನಲ್ಲ? ಜಗಳ ಆಡ್ತಿದ್ರಿ ನೋಡಿ ಅಶ್ವತ್ಥಾಮ ಮತ್ತು ಇನ್ನೊಬ್ರು ಅದು ಯಾರೋ ಒಬ್ಬ ಬಂದು ರಾತ್ರಿ ಹನ್ನೆರಡು ಗಂಟೆಲಿ, ಅವಾಗ ಬಂದಿದ್ದೆ ನಾನು. ನೀವಿದ್ರ ಹೊಟ್ಟೋಗಿದ್ರು?
ನನ್ನ ಲೈವ್ ರಾತ್ರಿ ಎಂಟು ಗಂಟೆಗೆ ಬನ್ನಿ, ಮರೆಯಬೇಡಿ. ಹಾಂ, ಓಕೆ ಬಿ ಪಿ ಆರ್, ಅದನ್ನೇ ಕೇಳಿದೆ ನಾನು. ಇನ್ನು ಎಲ್ಲೋ ಇರಲಿಲ್ಲ ಅನಿಸುತ್ತೆ, ಹೊರ್ಟೋಗಿದ್ರೇನೋ ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೆ. ನಿಮಗೆಲ್ಲ ಸುಳ್ಳು ಮಾಹಿತಿಯನ್ನು ಕೊಡಲು ನನಗೆ ಇಷ್ಟವಿಲ್ಲ. ಸತ್ಯವಾದ ಮಾಹಿತಿಯನ್ನು ನೀಡಲು ನಿಮಗೆ ಮಾಹಿತಿಯನ್ನು ನೋಡಲು ನಿಮಗೆ ಇಷ್ಟ. ಏನು ಮಾಡೋಕ್ಕಾಗುತ್ತೆ ಹೇಳಿ? ಅಯ್ಯೋ, ಒಂದು ಲೆವೆಲ್ ಬರೋವರೆಗೆ ಏನೋ ಒಂದು ಮಾಡಿ ಬಿ ಪಿ ಆರ್, ಯಾಕೆ ತಲೆ ಕೆಡ್ಸ್ಕೊತೀರ? ಎಲ್ಲ ಏನೇನೋ ಸುಳ್ಳು ಹೇಳ್ತಾರೆ. ಸ್ವಲ್ಪ ಕೆಲಸದ ಬಿಸಿ. ಹೌದಾ? ಐಡಲ್ಲಿದ್ದೆ ನಾನು. ಹಾಂ, okay okay, thank you thank you brother. ಸುಳ್ಳು ಮಾಹಿತಿ ಬೇಕು ಈನಾ? ಈನಾ ಯಾರು? ಈನಾ ಯಾರು? ಬಿ ಪಿ ಆರ್ ಈನಾ?
ಓ ಹೀನಾ, ಹೀನಾನಾ? ಹೀನಾ ಕ್ರಿಯೇಟರ್. ಅವಳಿಂದ ಮಾಡ್ಕೊಂಡು ಸಮಸ್ಯೆಗೆ ನನ್ನ ಹತ್ತಿರ ಬಂದು ಸಜೆಷನ್ ಕೇಳ್ತಾರೆ, ಅದಕ್ಕೆ ಚಾರ್ಜ್ ಮಾಡ್ತಾ ಇದ್ದೀನಿ ಈಗ. ಓ ಹೀನಾ ಕ್ರಿಯೇಟರ್ಸ್ ಅಂತ ಬರ್ತಲ್ಲ ಅದಾ? Okay okay. ಯಾಕೆ ಅವ್ರು ಹೇಳೋದೆಲ್ಲ ಸರಿ ಇಲ್ವಾ? ಆ ಆ್ಯಪನ್ನು ಬಳಸಿ.